ಆ, ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಏನು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಆ, ಕಾಲೇಜ್ ಶಿಕ್ಷಣ ಇಲಾಖೆಯವರು ಪ್ರಕಟಣೆಯಲ್ಲಿ ತಿಳಿಸಿರುವ ಹಾಗೆ ಆ, ಐದನೇ ತಾರೀಕಿಂದ ಕೌನ್ಸ್ಲಿಂಗ್ ಪ್ರಾರಂಭವಾಗುತ್ತೆ ಅಂತ ಹೇಳಿದ್ದಾರೆ. ಈ ಕೌನ್ಸ್ಲಿಂಗ್ ಪ್ರಾರಂಭವಾಗೋಕ್ಕಿಂತ ಮುಂಚೆ ಆ ಕೌನ್ಸ್ಲಿಂಗ್ ಲಿಸ್ಟಲ್ಲಿ ನಮ್ಮ ಹೆಸರು ಇದೆಯೋ ಇಲ್ವೋ ಅಂತೇಳಿ ಯಾವ ರೀತಿಯಾಗಿ ಚೆಕ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಗುಂಪಿದೆ, ನೀವು ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಇನ್ನು ಎರಡನೇದು ಅಂತಂದರೆ ಅತಿಥಿ ಉಪನ್ಯಾಸಕರ ನೇಮಕಾತಿ ವೆಬ್ಸೈಟ್ ಲಿಂಕು ಸಹಿತ ಕೊಟ್ಟಿದ್ದೀನಿ, ಅದನ್ನು ಸಹಿತ ಕ್ಲಿಕ್ ಮಾಡಿಕೊಂಡು ನೀವು ವಿಸಿಟ್ ಮಾಡ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಆ, ಜನವರಿ ತಿಂಗಳಲ್ಲಿ ಮ್, ಏನಾಗಿತ್ತು, ಸ್ಟೇ ಆಗಿತ್ತು. ಜನವರಿ ತಿಂಗಳಲ್ಲಿ ಎಲ್ಲ ಲಿಸ್ಟ್ ಇಷ್ಟೆಲ್ಲ ಬಿಟ್ಟಿದ್ದರು. ಬಿಟ್ಟಾದ ನಂತರ ಸ್ಟೇ ಬಂದಿತ್ತು. ಓಕೆ, ಇಲ್ಲಿ ತಾವು ನೋಡ್ಬೋದು, ಇದೊಂದು ಲಿಸ್ಟು. ಈ ಲಿಸ್ಟ್ನಲ್ಲಿ ಏನು ಮಾಡಿದರು ಅಂತಂದರೆ ಅವರು ಲಿಸ್ಟ್ ಬಿಟ್ಟ ತಕ್ಷಣ ಸ್ಟೇ ಬಂದಿತ್ತು. ಇವರೆಲ್ಲ ಡೇಟ ಡೇಟನ್ನು ಕೊಟ್ಟಿದ್ದಾರೆ. ಜನವರಿ ಪ್ರೊಸೆಸ್ ಪ್ರಾರಂಭವಾದಾಗಿನಿಂದ ಆ, ಜನವರಿ ತನಕ ಏನೇನು ಪ್ರಕ್ರಿಯೆ ಆಗಿತ್ತು ಅದೆಲ್ಲ ಲಿಸ್ಟ್ ಇದೆ ಇಲ್ಲಿ. ತದನಂತರದಲ್ಲಿ ಸ್ಟೇ ಬಂದಿತ್ತು. ಸ್ಟೇ ಬಂದ ನಂತರ ಅವರು ಏನೂ ಪ್ರಕ್ರಿಯೆಯನ್ನು ಮುಂದು ಮುಂದುವರಿಸಲಿಲ್ಲ. ತದನಂತರದಲ್ಲಿ ಸ್ಟೇ ಮಧ್ಯಂತರ ಏನೋ ಆದೇಶ ಇತ್ತು, ಕೋರ್ಟ್ ಮಧ್ಯಂತರ ಆದೇಶದ ಪ್ರಕಾರ ಮತ್ತೆ ಕೌನ್ಸ್ಲಿಂಗ್ ಪ್ರಾರಂಭವಾಗಿದೆ. ಇಲ್ಲಿ ಏನಾಗಿದೆ ಅಂತಂದರೆ ಮೊದಲೇ ಏನು ಲಿಸ್ಟ್ ಬಿಟ್ಟಿದ್ರಲ್ಲ ಆ ಲಿಸ್ಟನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಓಕೆ, ಆ ಲಿಸ್ಟನ್ನು ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಏನಾಗುತ್ತೆ, ಅವ್ರು ಕೊಟ್ಟ ಡೇಟ್ ಪ್ರಕಾರ ಮ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಒಂಬತ್ತನೇ ತ ಎಷ್ಟು ಇಪ್ಪತ್ತೊಂಬತ್ತನೇ ತಾರೀಕಿನೊಳಗೆ ಎಲ್ಲ ಪ್ರಾಂಶುಪಾಲರು ಎಷ್ಟೆಷ್ಟು ವರ್ಕ್ಲೋಡ್ ಇದೆ ಅನ್ನೋದನ್ನು ಫಿಲಪ್ ಮಾಡಿ ಅಂತ ಕೊಟ್ಟಿದ್ದಾರೆ. ಈಗೇನಾಗುತ್ತೆ, ಆಲ್ರೆಡಿಯಾಗಿ ಇಪ್ಪ ಜನವರಿ ಇಪ್ಪತ್ತೈದಕ್ಕೇ ಎಲ್ಲ ವರ್ಕ್ಲೋಡ್ ಮಾಡಿ ಲಿಸ್ಟ್ ಬಿಟ್ಟಂಥದ್ದಿದೆ. ಈಗ ಆ ಲಿಸ್ಟಲ್ಲಿ ಆಲ್ಮೋಸ್ಟ್ ಆಗಿ ಏನು ಏನಾಗ್ಬೋದು ಅಂತಂದರೆ, ಇಲ್ಲಿ ವರ್ಕ್ಲೋಡಲ್ಲಿ ಯಾರೋ ಹೆರಿಗೆಗೆ ಹೋಗಿರ್ತಾರೋ ಅವರಿಗೆ ವರ್ಕ್ಲೋಡನ್ನು ಆ್ಯಡ್ ಮಾಡ್ಬೋದು, ಯಾರೋ ನಿವೃತ್ತಿ ಆಗಿರ್ತಾರೋ ಅವರು ವರ್ಕ್ಲೋಡನ್ನು ಆ್ಯಡ್ ಮಾಡ್ಬೋದು, ಯಾರೋ ಬಿಟ್ಟು ಹೋಗಿರ್ತಾರೋ ಅವರು ವರ್ಕ್ಲೋಡನ್ನು ಆ್ಯಡ್ ಮಾಡ್ಬೋದು. ಅಂದರೆ ಈ ಮೂರು ಪಾಸಿಬಿಲಿಟಿಯಿಂದ ಮಾತ್ರ ಏನಾಗುತ್ತೆ, ಈ ಒಂದು ಲಿಸ್ಟ್ನಲ್ಲಿ ಚೇಂಜಸ್ ಆಗುವಂಥ ಚಾನ್ಸಸ್ ಇದೆ. ಓಕೆ, ಅದನ್ನು ಹೊರತುಪಡಿಸಿದರೆ ಆಲ್ಮೋಸ್ಟ್ ಆಗಿ ಯಾವುದೇ ರೀತಿಯಾದಂಥ ಬದಲಾವಣೆಗಳನ್ನು ನಾವು ಈ ಒಂದು ಲಿಸ್ಟ್ನಲ್ಲಿ ನೋಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ನೀವೇನು ಮಾಡಬೇಕು, ಈ ಲಿಸ್ಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಬಿಟ್ಟಂಥ ಲಿಸ್ಟನ್ನು, ಇದರ ಲಿಂಕು ಸಹಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಅದನ್ನು ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ವೇ- ನೇರವಾಗಿ ಈ ವೆಬ್ಸೈಟಿಗೆ ಬರ್ತೀರಿ ನೀವು. ಅಲ್ಲಿ ಬಂದ ತಕ್ಷಣ ಆ ಸೆಲೆಕ್ಷನ್ ಲಿಸ್ಟನ್ನು ಕ್ಲಿಕ್ ಮಾಡಿ. ಸೆಲೆಕ್ಷನ್ ಲಿಸ್ಟಲ್ಲಿ ಆಲ್ಮೋಸ್ಟ್ ಆಗಿ ಟಾಪ್ ಇರುವಂಥ ಅಭ್ಯರ್ಥಿಗಳೇ ಸೆಲೆಕ್ಷನ್ ಆಗ್ತಾ ಬರ್ತಿರ್ತಾರೆ. ಜಸ್ಟ್ ಏನೋ ವರ್ಕ್ಲೋಡಲ್ಲಿ ಕೆಲವೊಂದಿಷ್ಟು ಕಾಲೇಜಲ್ಲಿ ಏನೋ ಒಂದು ಸಬ್ಜೆಕ್ಟ್, ಹಿಸ್ಟ್ರಿ ಸಬ್ಜೆಕ್ಟಲ್ಲಿ ವರ್ಕ್ಲೋಡ್ ಕಮ್ಮಿ ಇದ್ದಾಗ ಅಲ್ಲಿ ಚೇಂಜಸ್, ಅಂದರೆ ಕೆಳಗಡೆ ಇರುವಂಥ ಫೈವ್ ಪರ್ಸೆಂಟ್ ಪೋಸ್ಟ್ಗಳು, ಫೈವ್ ಪರ್ಸೆಂಟ್ ಆಗಿಲ್ಲ, ಒಂದು ತ್ರೀ ಪರ್ಸೆಂಟ್ ಜನ ಏನಿರ್ತಾರೆ ಅಂತಂದರೆ ವೇರಿಯೇಷನ್ ಆಗುವಂಥ ಚಾನ್ಸಸ್ ಇದೆ. ಯಾಕಂತಂದರೆ ಅವರು ಈಗೇನಿದೆ ಹಿಂದೆ ಜನವರಿಯಲ್ಲಿರುವಂಥದ್ದನ್ನೇ ಕಂಟಿನ್ಯೂ ಮಾಡ್ಬೋದಾಗಿತ್ತು. ಬಟ್ ಈ ಒಂದು ಆರು ತಿಂಗಳಲ್ಲಿ, ಈ ನಾಲ್ಕು ತಿಂಗಳಲ್ಲಿ ಏನಾದರೂ ಕೆಲಸ ಬಿಟ್ಟದ್ದಾಗಿರ್ಬೋದು, ಏನಾದರೂ ವಿವಾಹದಿಂದಾಗಿ ಬಿಟ್ಟದ್ದಾಗಿರ್ಬೋದು, ಅಥವಾ ಹೆರಿಗೆಯಿಂದ ಬಿಟ್ಟಿದ್ದಾಗಿರ್ಬೋದು, ಹಿಂಗೆ ಖಾಲಿ ಇರುವಂಥದ್ದು. ಹೀಗಾಗಿ ಅದನ್ನು ಸ್ವಲ್ಪ ಅಪ್ಡೇಟ್ ಮಾಡ್ತಾರೆ. ಅದನ್ನು ಹೊರತುಪಡಿಸಿದರೆ ಈ ಜನವರಿ ಲಿಸ್ಟಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಬರೋದಿಲ್ಲ. ಹೀಗಾಗಿ ನೀವು ಇದನ್ನು ಲಿಸ್ಟನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ನೋಡ್ಬೋದು. ಓಕೆ, ಇಲ್ಲ ಸರ್ ನಾವು ಫೈನಲ್ ಲಿಸ್ಟನ್ನೇ ನೋಡ್ತೀವಿ ಅಂತಂದರೆ ನೀವು ಐದನೇ ತಾರೀಕಿನವರೆಗೂ, ಎಷ್ಟು ಮೂರನೇ ತಾರೀಕಿನವರೆಗೂ ವೆಯ್ಟ್ ಮಾಡ್ಬೋದು. ಸೇಮ್ ಇರ್ತದೆ, ಮೂರನೇ ತಾರೀಕಿಗೆ ಬರುವಂಥ ಲಿಸ್ಟು ಮತ್ತು ಜನವರಿಯಲ್ಲಿ ಬಿಟ್ಟಂಥ ಲಿಸ್ಟು ಸೇಮ್ ಇರ್ತದೆ. ಜಸ್ಟ್ ಒಂದು ಮೂರು ಡಿಫ್ರೆನ್ಸ್ ವ್ಯತ್ಯಾಸದಲ್ಲಿ ಬರುತ್ತೆ. ಅದು ಮ್ಯಾಕ್ಸಿಮಮ್ ಅಂದರೆ ಒಂದು ಎರಡು ಪರ್ಸೆಂಟ್ ವ್ಯತ್ಯಾಸ ನಾವು ನೋಡ್ಬೋದು. Okay, thank you.